ತಿಬ್ಬೇಗೌಡ ಸಂಕನೂರವ್ರು ಬರ್ತೀವಿ ಸಂಕನೂರು.
ಸನ್ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರಲ್ಲಿ ಐವತ್ತನೇ ಪ್ರಶ್ನೆಯನ್ನು ಕೇಳಬಯಸುತ್ತೇನೆ.
ಮಾನ್ಯ ಅಧ್ಯಕ್ಷ, ಉತ್ತರವನ್ನು ದೊರಕಿಸಲಾಗಿದೆ.
ಹ್ಞೂ
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ ನೀಡಿದ್ದಾರೆ. ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಎರಡು ಸಾವಿರದ ಹದಿನೈದರ ನಂತರ ನಿವೃತ್ತಿ, ಮರಣ, ರಾಜೀನಾಮೆಯಿಂದ ಖಾಲಿಯಾದಂಥ ಹುದ್ದೆಗಳು
ಮೂವತ್ತೊಂದು ಹನ್ನೆರಡು ಅಂತೇಳಿ.
ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ನಿವೃತ್ತಿ ಆದಂಥ ಹುದ್ದೆಗಳು ಬಹಳ ಖಾಲಿ ಇದೆ.
ಹ್ಞೂ
ಕೆಲವು ಕಡೆ ಒಬ್ಬರು ಕೂಡ ಒಂದು ಶಾಲೆಯಲ್ಲಿ ಒಬ್ಬ ಟೀಚರ್ಸು ಇಲ್ಲ ಸರ್. ಮುಖ್ಯ ಶಿಕ್ಷಕರಾದಿಯಾಗಿ ನಿವೃತ್ತಿ ಆಗಿದ್ದಾರೆ. ಈಗೆಲ್ಲ ಅವರು ಗೆಸ್ಟ್ ಫ್ಯಾಕಲ್ಟಿ ತಗೊಂಡು ಶಾಲೆಗಳು ನಡೆಸ್ತಾ ಇದ್ದಾರೆ. ಈ ಗೆಸ್ಟ್ ಫ್ಯಾಕಲ್ಟಿಗಳಿಂದ ಗುಣಾತ್ಮಕ ಶಿಕ್ಷಣ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಜೊತೆಗೆ ಏನಾಗಿದೆ, ಇವ್ರಿಗೆ ವೇತನನೂ ಕೂಡ ಆಡಳಿತ ಮಂಡಳಿಯವರೇ ಭರಿಸಬೇಕಾಗಿರೋದ್ರಿಂದ ಈ ಸಂಸ್ಥೆಗಳನ್ನ ಮುಚ್ಚು ಪರಿಸ್ಥಿತಿಗೆ ಬಂದ್ಬಿಟ್ಟಿವೆ. ದಯವಿಟ್ಟು ತಾವು ಉತ್ತರದಲ್ಲಿ ಹೇಳಿದ್ದೀರಿ, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರವರೆಗೆ ಖಾಲಿ ಇರುವ ಹುದ್ದೆಗಳನ್ನು ತುಂಬಲಿಕ್ಕೆ ನಾವು ಆರ್ಥಿಕ ಇಲಾಖೆ ಸಹಮತಿ ಪಡೀಲಿಕ್ಕೆ ಕಳಿಸಿದ್ದೀವಿ. ಇದನ್ನ ಕಳೆದ ಎಂಟು ತಿಂಗಳು ಕೂಡ ಹಿಂದಲೂ ಕೂಡ ತಾವು ಹೇಳ್ತಾ ಇದ್ದೀರಿ. ಯಾವಾಗ ಅನುಮತಿ ಸಿಗ್ತದೆ? ದಯಮಾಡಿ ಇಪ್ಪತ್ತನೇ ಸಾಲ ಅಟ್ಲೀಸ್ಟ್ ಇಪ್ಪತ್ತೆರಡನೇ ಸಾಲಿನವರೆಗೆ ಖಾಲಿ ಆಗಿರ್ತಕ್ಕಂಥ ಹುದ್ದೆಗಳನ್ನಾದರೂ ಕೂಡ ತುಂಬಲಿಕ್ಕೆ ತಾವು ಯಾವಾಗ ಸರ್ಕಾರ ಅನುಮತಿ ಕೊಡ್ತದೆ? ದಯವಿಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಬ್ಬ ಟೀಚರು ಇಲ್ಲ ಸರ್. ದಯಮಾಡಿ ನಿರ್ದಿಷ್ಟವಾಗಿ ತಾವು ದಯವಿಟ್ಟು ತಿಳಿಸ್ಬೇಕು ಸರ್. ಮತ್ತೆ ಎರಡನೇದು, ಜ್ಯೋತಿ ಸಂಜೀವಿನಿ. ಈ ಏಡೆಡ್ ಸಂಸ್ಥೆನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಜ್ಯೋತಿ ಸಂಜೀವಿನಿ ಇಲ್ಲ ಭಾಳ ಅಂತ. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಬೆಳಗಾವಿ ಅಧಿವೇಶನದಲ್ಲಿ ನಾವು ಮಂದಟ್ಟು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಏಡೆಡ್ ಇನ್ಸ್ಟಿಟ್ಯೂಷನ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರಿಗೆ ಯಾವುದೇ ಆರೋಗ್ಯ ವಿಮಾ ಯೋಜನೆ ಇಲ್ಲ ಅನ್ನೋದೇ ಅವ್ರಿಗೆ ಸ್ವಲ್ಪ ಗೊತ್ತಿರಲಿಲ್ಲ. ಅದನ್ನು ನಾವು ಅರ್ಥ ಮಾಡಿಸಿದ್ದೀವಿ. ಅವರು ಈ ರೀತಿ ಪರಿಸ್ಥಿತಿ ಇದ್ರೆ ನಾವು ಗಂಭೀರವಾಗಿ ಪರಿಗಣಿಸ್ತೀನಿ, ಪರಿಶೀಲನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ದಯಮಾಡಿ ಯಾವುದೇ ಆರೋಗ್ಯ ವಿಮಾ ಯೋಜನೆ ಈ ಕುಟುಂಬ ವರ್ಗಕ್ಕಿಲ್ಲ, ಬಹಳ ತುಂಬ ಸಂಕಷ್ಟದಲ್ಲಿದ್ದಾರೆ. ದಯವಿಟ್ಟು ಇವರಿಗೆ ಅವರ ಸಿಕ್ ಶೇಕಡ ಫಿಫ್ಟಿ ಪರ್ಸೆಂಟ್ ಹಣನ ಅವ್ರ ಅಕೌಂಟಿಂದಲೇ ತುಂಬ್ತಾರೆ. ದಯವಿಟ್ಟು ಈ ಏಡೆಡ್ ಸಂಸ್ಥೆನಲ್ಲಿ ಕೆಲಸ ಮಾಡೋರಿಗೆ ದಯವಿಟ್ಟು ಒಂದು ಆರೋಗ್ಯ ವಿಮಾ ಯೋಜನೆ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಸಿಗುವಂತೆ ದಯವಿಟ್ಟು ತಮ್ಮ ಕಾಲದಲ್ಲಿ ಮಾಡಬೇಕು. ಅದನ್ನು ಮಾಡ್ತೀರಾ? ದಯವಿಟ್ಟು ದಯವಿಟ್ಟು ತಿಳಿಸಿ.
ಸಂಕನೂರವರು ಸಂಕನೂರವರು.
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಈಗಾಗಲೇ ಮರಿತಿಬ್ಬೇಗೌಡರು ಖಾಸಗಿ ಅನುದಾನ ಶಿಕ್ಷಣ ಸಂಸ್ಥೆಯೊಳಗೆ ಹದಿನೈದರ ನಂತರ ಏನು ಎಂಟು ವರ್ಷ ಆಯ್ತು, ಏನೇನು ಹುದ್ದೆಗಳು ಖಾಲಿ ಆಗ್ಯದೋ ತುಂಬಲಿಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಹುದ್ದೆ ತುಂಬಲಿಕ್ಕೆ ತುಂಬಲ ತುಂಬಲ ತುಂಬಲಾರ್ದಕ್ಕೆ ಏನೇನು ಶಿಕ್ಷಣದ ಗುಣಮಟ್ಟದ ಮೇಲೆ ಪರಿಣಾಮ ಬೀರ್ತದನ್ನು ಕೂಡ ಅವರು ವಿವರಣೆ ಕೊಟ್ಟಿದ್ದಾರೆ.
ಸಚಿವರು ಈಗಾಗಲೇ ಎಫ್ ಡಿಗೆ ಯಾವ್ಯಾವ ನಿವೃತ್ತಿ ಹೊಂದಿದಾವೆ, ಸ್ಯಾಂಕ್ಷನ್ ಪೋಸ್ಟ್ ಇವು, ರಿಟೈರ್ಡ್ ಪೋಸ್ಟ್, ಒಂದ್ಸಲ ಎಫ್ ಡಿಲಿಂದ ಪರ್ಮಿಷನ್ ಕೊಟ್ಬಿಟ್ಟಿರ್ತಾರೆ. ಸೊ ಅಂಥ ಹುದ್ದೆಗಳು ಖಾಲಿ ಆದಾಗ ತುಂಬಿಕೊಳ್ಳಿಕ್ಕೆ ಮತ್ತೆ ಪುನಃ ನೀವು ಎಫ್ ಡಿ ಕಳಿಸಿರಿ. ಎಫ್ ಡಿ ಕಳಿಸೋ ಅವಶ್ಯಕತೆ ಇಲ್ಲ, ಸ್ಯಾಂಕ್ಷನ್ ಪೋಸ್ಟು ಬಜೆಟರಿ ಪ್ರೊವಿಷನ್ ಆಗಿರ್ತದ. ಸರ್, ಈ ಕುರಿತು ನಾನು ಸರ್ಕಾರದ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ, ಸಚಿವರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ನೀವು ಎಂಟು ತಿಂಗಳಾಗೈತೆ ಅಂತೀರಿ, ಎರಡು ತಿಂಗಳ ಹಿಂದ ಎರಡು ತಿಂಗಳಿಂದ ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟದ. ಸರ್ಕಾರದ ಜವಾಬ್ದಾರಿ, ಸರ್ಕಾರದ್ದು ಸ್ಟ್ಯಾಚ್ಯುಟರಿ ಅಂಡ್ ಕಾನ್ಸ್ಟಿಟ್ಯೂಷನಲ್ ಜವಾಬ್ದಾರಿ. ರಿಟೈರ್ಡ್ ಹುದ್ದೆಗಳನ್ನು ತುಂಬ ತಕ್ಷಣ ಕೊಡಬೇಕು, ನೀವು ಡಿಲೇ ಮಾಡಂಗಿಲ್ಲ. ಹೈಕೋರ್ಟ್ ಆರ್ಡರ್ ಕೊಟ್ಟದ. ನಾವು ಎಂಟು ವರ್ಷ ಆದ್ ಬಡ್ದಾಡಿ, ಅವರು ಇದೇನೋ ಹೇಳ್ತಾರೆ ಎಫ್ ಡಿ ಕಳ್ಸೀವಿ ಎಫ್ ಡಿ ಕಳ್ಸೀವಿ ಅಂತ. ಇದು ಸ್ಟ್ಯಾಚ್ಯುಟರಿ ಕಾನ್ಸ್ಟಿಟ್ಯೂಷನಲ್ ಪವರ್ ಅದ, ಡಿಲೇ ಮಾಡ್ಲಿಕ್ಕೆ ಬರಂಗಿಲ್ಲ.
ಉತ್ತರ ಹೇಳಿ.
ಸಭಾಪತಿಗಳು ಒಂದು ನಿಮಿಷ ಅನುಕೂ ಅನುಮತಿ ಕೊಡಿ, ನಾನು ಅದು ಓದ್ಬೇಕಾಗ್ತದೆ ಅದು ಜಜ್ಮೆಂಟ್ ಏನು ಸರ್.
ಬೇಡ ಬೇಡ್ರಿ, ಸಾಕು ಸಾಕು.
ಒಂದ್ ನಿಮಿಷ ಓದ್ತೀನಿ ಸರ್, ದಯವಿಟ್ಟು ಅವಕಾಶ ಕೊಡಿ ಸರ್, ಇಂಪಾರ್ಟೆಂಟ್ ವಿಷಯ, ದಯವಿಟ್ಟು ಸರ್.
ಎಲ್ಲ ಇಂಪಾರ್ಟೆಂಟ್ ರೀ ಇಲ್ಲಿರೋದು.
ಇಲ್ಲ ಸರ್, ಒಂದ್ ನಿಮಿಷ ಸರ್, ನಾವು ಓದ್ ಸರ್ ಜಜ್ಮೆಂಟ್ ಏನು ಹೇಳಿದಾರೆ
ಹೈಕೋರ್ಟ್ ಜಜ್ಮೆಂಟ್ ಅಂತ ಹೇಳ್ರಿ, ನೋಡ್ತಾರೆ ಅವರು.
ಸರ್. ಒಂದ್ ನಿಮಿಷ ಸರ್, ಕಾಲಾವಕಾಶ ಕೊಡಿ ಸರ್.
ಕ್ವಶನ್ ಅವರ್ಸ್ ಇದು.
ಸರ್ ಒಂದ್ ನಿಮಿಷ ಸರ್, ಜಜ್ಮೆಂಟ್ ಒಂದೇ ಓದ್ತೀನಿ ಸರ್ ನಾನು. Sir, permission shall be granted to fill up the vacant post as per the provisions of the reservation roster points determined by the competent authority.
ಭಾರಿ ಮಂಡದಿರಿ.
The competent authority is bound to accord, ನೋಡಿ, it is bound to accord permission as soon as request is made by the institution to fill up the vacant post, and the competent authority can neither delay, withhold or refuse permission to fill up the vacant post. ನಿಮ್ ಜವಾಬ್ದಾರಿ ಏನು ಸರ್? ರಿಸರ್ವೇಶನ್ ಫಾಲೋ ಮಾಡ್ಯಾರ ಅದೆಷ್ಟ ನಿಮ್ ಸರ್ಕಾರದ ಜವಾಬ್ದಾರಿ. ರಿಟೈರ್ಡ್ ವೇಕೆನ್ಸಿನ ರೆಫ್ಯೂಸ್ ಮಾಡಂಗಿಲ್ಲ, ಡಿಲೇ ಮಾಡಂಗಿಲ್ಲ, ತಕ್ಷಣ ಕೊಡ್ಬೇಕಂತ ಹೇಳಿದ್ದಾರೆ ಸರ್.
ಸರಿ, ಸಾಕು ಸಾಕು ಸಾಕು, ಉತ್ತರ ಹೇಳಿ ನೀವು.
ಒಂದ್ ನಿಮಿಷ, ಲಾಸ್ಟ್ ಲಾಸ್ಟ್ ಸರ್ ಸರ್ ಒಂದ್ ನಿಮಿಷ ಸರ್, ಕನ್ಕ್ಲೂಷನ್ ಹೋಗ್ತೇನೆ ಸರ್, ಕನ್ಕ್ಲೂಷನ್ ಸರ್.
ಆಮೇಲೆ ಕೇಳಿ ಮುಗಿಸ್ರಿ. ನೀವೇನು ಕ್ವಶನ್ ಅವರ್ಸ, ನೀವೇನು ಭಾಷಣ ಮಾಡ್ತೀರಿ?
ಸರ್ ಅಲ್ಲ ಸರ್, ದಯವಿಟ್ಟು ಇದು ವೆರಿ ವೆರಿ ಇಂಪಾರ್ಟೆಂಟ್ ಸರ್.
ಆಯ್ತು, ಎಲ್ಲರದು ಅಷ್ಟೇ ಕ್ವಶನ್.
ಎಲ್ಲ ಶಾಲೆ ಕಾಲೇಜುಗಳು ಗ್ರಾಮಾಂತರ ಮುಗಿಸ್ತಾವ ಸರ್.
ಆಯ್ತು, ಈಗ ಅವ್ರು ಉತ್ತರ ಹೇಳಿ, ಉತ್ತರ ಹೇಳಿ, ನನಗೆ ಗೊತ್ತಿದೆ.
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಅವ್ರು ಡಿಲೇ ಮಾಡಕ್ ಬರಂಗ ಇನ್ನೂ ಓದ್ತೀನಿ sir. Last conclusion paragraph. As a result the private educational institutions, sir, as a result, the private educational institutions herein are, are liberty to take steps to fill up the vacancies arising out of the resignation, retirement, promotion or death in the manner prescribed under the aforesaid Act and the rules, and after the satisfying the competent authority that they are followed the reservation roster points as clarified by the expeditiously possible.
ನಿಮಗೆ ಕೊಟ್ಟದ ತಪ್ಪಾಯ್ತು ನಾನು. ಸಾಕು ಬಿಡ್ರಿ.
Sir, ನಿವೃತ್ತಿ ಆದ್ರೆ ಸರ್ಕಾರ ಕೇಳಲಾರ್ದನ ಪೇಪರಿನ ನೋಟಿಫಿಕೇಶನ್ ಕೊಡಕ ಅಧಿಕಾರದವ್ರಿಗೆ, ಮ್ಯಾನೇಜ್ಮೆಂಟ್ಗೆ.
ಸರಿ, ಸಚಿವರು ಉತ್ತರ ಹೇಳಿ. ಆಯ್ತು, ತಿಳಿತೈತೆ ಬಿಡ್ರಿ ಕನ್ನಡ. ಸಚಿವರು ಉತ್ತರ ಹೇಳಿ.
ಸರ್, ಇದನ್ನ ಗಮನಕ್ಕೆ ತಗೊಳ್ಳಿ ಸರ್. ನೀವು ಎಲ್ಲಿವರೆಗೆ ಎಫ್ ಡಿ ಸಿ ಒಂದು ಕಾಯ್ತೀರಿ ನೀವು?
ಆಯ್ತಾಯ್ತು,
ಮಾನ್ಯ ಅಧ್ಯಕ್ಷರೇ, ಆ, ಸದಸ್ಯರ ಕಾಳಜಿ ಅದು ಗೊತ್ತಾಗ್ತದೆ. ಯಾಕೆಂದ್ರೆ ಸಮಸ್ಯೆ ಇರೋದು ನಿಜ, ಇಲ್ಲ ಅಂತ ಹೇಳೋದಿಲ್ಲ. ಆ, ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲೂ ಕೂಡ ನಾವು ತಗೊಳ್ಬೇಕಾದ್ರೆ ಸರ್ಕಾರಿ ಶಾಲೆ ಅನುದಾನಿತ ಶಾಲೆನೂ ಹೆಚ್ಚು ಕಮ್ಮಿ ಸರ್ಕಾರಿ ಶಾಲೆ ಅಂತಕ್ಕಂಥದ್ದು ಕನ್ಸಿಡ್ರೇಷನ್ ತಗೊಳ್ತೀವಿ ನಾವು ಕೆಲಸ ಮಾಡಬೇಕಾದ್ರೆ. ಸರ್ಕಾರಿ ಶಾಲೆಗೂ ಕೂಡ ನಾವು ತಗೊಳ್ಬೇಕಾದ್ರೆ ಎಫ್ ಡಿ ಅವ್ರಿಗೆ ಕಳ್ಸಿ ಕಳಿಸಿ ಅವರ ಪರ್ಮಿಷನ್ ತಗೊಳ್ಬೇಕಾಗತ್ತೆ. ಅದೇ ರೀತಿ ಅನುದಾನಿತ ಶಾಲೆನೂ ಕೂಡ ದೋ it is ಸ್ಯಾಂಕ್ಷನ್ಡು ಅವರಿಗೆ ತಗೊಂಡು ಕಳಿಸ್ತಕ್ಕಂಥದ್ದು ಅದು ಸ್ವಾಭಾವಿಕವಾಗಿ ಮುಂಚೆನೂ ಇದೆ, ಈಗಲೂ ಕೂಡ ಕಳಿಸ್ಲೇಬೇಕಾಗ್ತದೆ. ನೀವು ಹೈಕೋರ್ಟ್ದು ಏನು ಹಾಕಿದಿರಿ ಅದನ್ನ ಅಲ್ಲ, ನೀವು ಹೈಕೋರ್ಟ್ದು ಏನು ಹಾಕಿದ್ರೆ ಅದು ಈವನ್ ಗೌರ್ಮೆಂಟ್ ಟೀಚರ್ಸ್ಗೂ ಅದು ಅನ್ವಯ ಆಗ್ತದೆ. ಅಲ್ಲಿಂದ ಹಾಕಿದಾಗ ಇಲ್ಲೂ ಕೂಡ ಅದೇ ಅನ್ವಯ ಆಗ್ತದೆ. ನಾನು ಒಂದೇ ಹೇಳೋದು, ಈಗ ಏನು ಆ, ಅನುದಾನಿತ ಶಾಲೆಗಳಿಗೆ ಹುದ್ದೆ ಕಮ್ಮಿ ಇರೋದು ಅದು ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹದಿನೈದರಿಂದ ಮಾಡೇ ಇಲ್ಲ ಹಿಂದಿನ ಸರ್ಕಾರದವರೆಲ್ಲ. ನಾವು ಅದನ್ನ ಪ್ರೋಸೆಸ್ ಮಾಡಿ ಅದನ್ನು ಅನು ಅವಶ್ಯಕತೆ ಇರ್ತಕ್ಕಂಥದ್ದು ನಮಗೆ ಗೊತ್ತಿದೆ. ಅದನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ ಸದಸ್ಯರೇ. ಅದನ್ನ ಈಗ ಎಂಟು ತಿಂಗಳಿಂದ ಪ್ರೋಸೆಸ್ ಮಾಡಿದ್ರು ನಾನು ಆದಷ್ಟು ಬೇಗ ಈಗ ತಾನೇ ಆಯವ್ಯಯ ಕೂಡ ಏನು ನಮ್ಮ ಬಜೆಟ್ ಕೂಡ ಬಂದಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೇಳಿಕೊಂಡು ನಾನು ಅದನ್ನ ಆದಷ್ಟು ಬೇಗ ಸ್ಯಾಂಕ್ಷನ್ ಮಾಡಿಸ್ತಕ್ಕಂಥದ್ದು ವ್ಯವಸ್ಥೆಯನ್ನ ತುರಿತ ರೀತಿಯಲ್ಲಿ ನಾವು ಮಾಡ್ತೀವಿ. ಮತ್ತೆ ಕೋರ್ಟ್ದು ಏನಿದೆ ಅದನ್ನು ಕೂಡ ಗಮನ ತಗೊಂಡು ನಾವು ಮಾಡ್ತೀವಿ ಅಂತಕ್ಕಂಥದ್ದು ವಿಶ್ವಾಸನ. ಆಮೇಲೆ ಸ್ಪೀಡಪ್ ಮಾಡ್ತೀವಿ, ಯಾಕೆಂದ್ರೆ ಶಾಲೆಗಳ ಕೊರತೆ ಇರ್ತಕ್ಕಂಥ ನನ್ಗೆ ಗೊತ್ತಿದೆ. ಅದು ಹಂಗೆ ನೋಡಿದ್ರೆ ನನ್ನ ಶಾಲೆನೇ ಇದೆ, ಅದಕ್ಕೋಸ್ಕರ ಅಂತಕ್ಕಂಥದ್ದಲ್ಲ. ಇದು ಕ್ವಾಲಿಟಿ ಕಮ್ಮಿ ಆಗ್ತದೆ, ಅನುದಾನಿತ ಶಾಲೆಗಳಲ್ಲಿ ಕ್ವಾಲಿಟಿ ಕಮ್ಮಿ ಆಗ್ತದೆ. ನಾವಾದ್ರೆ ಏನು ಮಾಡ್ತೀವಿ ಅಧ್ಯಕ್ಷರೇ, ಗೆಸ್ಟ್ ಟೀಚರ್ಸ್ ಅಂತ ಹಾಕಿ ಗೆಸ್ಟ್ ಟೀಚರ್ಸ್ನ ನಾವು ಸ್ಯಾಲ್ರಿ ಕೊಡ್ತೀವಿ. ಅನುದಾನಿತ ಶಾಲೆಯಲ್ಲಿ ಪಾಪ ಕೆಲವು ಶಾಲೆಗಳಲ್ಲಿ ರಿಸೋರ್ಸಸ್ ಇರೋದಿಲ್ಲ ಅವರಿಗೆ, ಅದಕ್ಕೆ ನಾವು ಆದಷ್ಟು ಬೇಗ ನಾವು ಕೊಡಬೇಕಾಗ್ತದೆ. ಅದನ್ನು ನಾವು ಆದಷ್ಟು ಬೇಗ ತೀರ್ಮಾನ ತಗೊಂಡು ಅವರಿಗೆ ಏನು ಪ್ರೋಸೆಸ್ ಸ್ಟಾರ್ಟ್ ಮಾಡ್ಬೇಕು ನಾವು. But permission has to be taken from, though it is sanctioned, same process is followed with government recruitment and ಅನುದಾನಿತ ಶಾಲೆಗಳ ರಿಕ್ರೂಟ್ಮೆಂಟು ಪ್ರೋಸೆಸ್ನ ನಾನು ಬೇಗ ಫಾಸ್ಟಾಗಿ ನಾವು ಮಾಡ್ತೀವಿ ಒಂದು. ಮತ್ತು ನೀವು ಸಂಜೀವಿನಿ ಏನು ಇದನ್ನು ಹೇಳಿದರೆ ಅದು ನಾವು ಕೂಡ ನೀವು ಏನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀರಿ ಅಂತ ಏನು ಹೇಳಿದಿರಿ, ತಂದಿರೋದ್ರಿಂದ ಅದನ್ನು ಅವ್ರ ಹತ್ರ ಚರ್ಚೆ ಮಾಡಿ ನಾನು ಮಾಡ್ತೀನಿ. ಅವರ ಅವಶ್ಯಕತೆ ಇರೋದು, ಯಾಕೆಂದರೆ ಅನುದಾನಿತ ಶಾಲೆಗಳಿಗೆ ಈ ಸ್ಕೀಮ್ ಅದು ಅನ್ವಯ ಆಗೋದಿಲ್ಲ, ಅದನ್ನು ಯಾವುದೇ ಕಾರಣಕ್ಕೂ. ಅದಕ್ಕೆ ನಾನು ಅದನ್ನ ನೋಡಿಬಿಟ್ಟು ಮರಿ ತಿಬ್ಬೇಗೌಡ್ರೆ ನಾವು ಮಾತಾಡಿಕೊಂಡು ತೀರ್ಮಾನವನ್ನು ತಗೊಳ್ತೀವಿ. ಬಟ್ ಅನುದಾನಿತ ಶಾಲೆದು ಸದಸ್ಯರೇ, ನಾನು ಅದನ್ನು ಸ್ಪೀಡ್ ಅಪ್ ಮಾಡ್ತಕ್ಕಂಥ ಜವಾಬ್ದಾರಿನ ನಾನು ತಗೊಳ್ತೀನಿ.
ಸಭಾಪತಿಗಳೇ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ನೋಡಮ್ಮ. ಇಲ್ಲ ಇಲ್ಲ, ಹೇಮಲತಾ ಆಮೇಲೆ ಮಾತಾಡ್ತೀನಿ.
ಸರ್, ಸನ್ಮಾನ್ಯ ಸಭಾಪತಿ ಸನ್ಮಾನ್ಯ ಸಭಾಪತಿಗಳೇ, ನನಗೆ ಈ ಎರಡೂ ಪ್ರಶ್ನೆಗಳಿಗೂ ಕೂಡ ತಾವು ನಿರ್ದಿಷ್ಟವಾಗಿ ಉತ್ತರ ಬರಲೇ ಇಲ್ಲ ಸರ್. ಈಗ ಇಪ್ಪತ್ತನೇ ಸಾಲಿನವರೆಗೆ ಅನುಮತಿ ಕೇಳಿದ್ದೀರಿ ತಾವು ಆರ್ಥಿಕ ಇಲಾಖೆ. ನಾವು ಹೇಳ್ತಾ ಇದ್ದೀವಿ ಅಟ್ಲೀಸ್ಟು ಎಂಟು ವರ್ಷ ಆಯಿತು, ಅಟ್ಲೀಸ್ಟು ಇಪ್ಪತ್ತೆರಡನೇ ಸಾಲಿನವರೆಗಾದರೂ ಕೂಡ ನೀವು ಅನುಮತಿ ಕೊಡಿ. ಮತ್ತೆ ಇದನ್ನು ಯಾವ ಸಮಯದೊಳಗಡೆ ತಾವು ಕೊಡ್ತೀರಿ ನಿರ್ದಿಷ್ಟವಾಗಿ ಹೇಳಿ ಸರ್ ದಯವಿಟ್ಟು. ಇನ್ನು ಆರು ತಿಂಗಳಲ್ಲಿ ಕೊಡ್ತೀರಾ, ಆರು ವರ್ಷಕ್ಕೆ ಕೊಡ್ತೀರಾ, ಇಲ್ಲ ಒಂದು ತಿಂಗಳಲ್ಲಿ ಕೊಡಿಸ್ತೀರಾ?
ಅದನ್ನಾದ್ರೂ ದಯವಿಟ್ಟು ಹೇಳ್ಬೇಕಲ್ಲ ಸರ್. ಸರ್, ಎಂಟು ವರ್ಷದಿಂದ ಎಷ್ಟು ಸಂಕಷ್ಟದಲ್ಲಿ ಇದೆ ಸರ್ ಈ ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ನೌಕರಗಳು. ಬಹಳ ದೊಡ್ಡ ಈ- ಈ ದೊ- ದೊಡ್ಡ ಶಿಕ್ಷೆ ವಿದ್ಯಾರ್ಥಿಗಳಿಗೆ ಸರ್ ಇದ್ರ ಪರಿಣಾಮ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಟೀಚರ್ಸ್ ಇಲ್ದೇನೆ ದಯವಿಟ್ಟು ಯಾವ ಸಮಯದೊಳಗಡೆ ಮಾಡ್ತೀರಿ? ಮತ್ತೆ ಜ್ಯೋತಿಷ ನೀವು ಸರ್ ಸರ್ ಮನುಷ್ಯತ್ವ ಇರ್ತಕ್ಕಂಥವ್ರು ಇವತ್ತು ಕೂಲಿ ಕಾರ್ಮಿಕರಿಗೂ ಸರ್ಕಾರ ಒಂದು ವಿಮಾ ಯೋಜನೆ ಕೊಟ್ಟಿದೆ ಸರ್. ಈ ಏಡೆಡ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಶಿಕ್ಷಣ ಸಂಸ್ಥೆನಲ್ಲಿ ಈ ಸಿಬ್ಬಂದಿಗಳಿಗೆ ಯಾವುದೇ ವಿಮಾ ಯೋಜನೆ ಇಲ್ಲ ಸರ್ ಇವತ್ತು. ದಯಮಾಡಿ ತಾವು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಸರ್, ಇವ್ರಿಗೊಂದು ವಿಮಾ ಯೋಜನೆ ಕೊಡಿ ಸರ್. ಫಿಫ್ಟಿ ಪರ್ಸೆಂಟ್ ಹಣನ ಅವ್ರ ಅಕೌಂಟಿಂದೇ ನೀವು ತಕೊಳ್ಳಿ ಸರ್ ದಯವಿಟ್ಟು. ನಿ- ನೀವು ನಿಯಮದಲ್ಲಿ ಅವಕಾಶ ಇಲ್ಲ, ನಿಯಮದಲ್ಲಿ ದಯವಿಟ್ಟು ತಿದ್ದುಪಡಿ ತನ್ನಿ ದಯವಿಟ್ಟು. ದಯವಿಟ್ಟು ಇದನ್ನು ಮಾಡಿ ಸರ್.
ಸಂಕನೂರವ್ರು.
ಸರ್, ಈಗಾಗಲೇ ಹೈಕೋರ್ಟ್ ಜಜ್ಮೆಂಟ್ ಪ್ರಕಾರ ಏಡೆಡ್ ಇನ್ಸ್ಟಿಟ್ಯೂಷನ್ದವರು ಅಪಾಯಿಂಟ್ಮೆಂಟ್ ಮಾಡಿ ಮಾಡ್ಕೊಳ್ಳಿಕ್ಕೆ ನೋಟಿಫೈ ಮಾಡ್ಯಾರ ನಾಲ್ಕು ಸಂಸ್ಥೆಯವರು. ರಿಜೆಕ್ಟ್ ಮಾಡ್ತೀರಾಗ ನೀವು high on the basis of the High Court decision ಈಗ ನೋಟಿಫೈ ಮಾಡ್ಯಾರ ಅವರು. ಮತ್ತೆ ಇನ್ನೂ ವಿಳಂಬ ಅಂದ್ರೆ ಹೆಂಗೆ ಸರ್? ನೀವು ಎಂಟು ತಿಂಗಳಾಗಿ ನೀವು ಕಳ್ಸೀನಿ ಅಂತೀರಿ, ವಾಪಸ್ ಬರೋದಿಲ್ಲ ಅಂದ್ರೆ ಕರ್ಸ್ರಿ ಅವ್ರನ್ನ, ಎಫ್ ಡಿ ಅವ್ರನ್ನ. ಏನ್ ಸಾಲಿ ಎಲ್ಲ ಮುಚ್ಚಿಬಿಡ್ತೀರ ಹಾಗಾರ? ಭಾಳ ಗಂಭೀರದ ಸರ್. ನಿಮ್ಮ ಪ್ರಣಾಳಿಕೆ ಒಳಗ ಮೊದಲನೇದ ಹೇಳಿರಿ ನೀವು ಶಿಕ್ಷಣದೊಳಗ, ಮತ್ ನಿಮ್ಮ ಪ್ರಣಾಳಿಕೆ ಒಳಗ ರಾಜ್ಯದಲ್ಲಿರ್ತಕ್ಕಂಥ ಅನುದಾನ ಶಿಕ್ಷಣದ ಏನು ರಿಟೈರ್ಡ್ ವೇಕೆನ್ಸಿ ಅದಾವು ನಾವು ತುಂಬ್ತಿ ಅಂತ ತಿಳ್ಕೊಂಡು ಪ್ರಾಮಿಸ್ ಮಾಡಿರಿ ಸರ್. ಹಿಂಗೆಲ್ಲ ಅಂದ್ರೆ ಹೆಂಗ್ ಸರ್ ನೀವು? ನೇ- ಹಲವಾರು ಬಾರಿ ಸದನದೊಳಗೆ ನೀವೇ ಹೇಳಿರಿ, ನೀವೇ ಹೇಳಿರಿ, ಒಂದ್ ನಿಮಿಷ, ನೀವೇ ಹೇಳಿರಿ, ಏನ್ ಹೇಳಿರಿ? ರೆಕಾರ್ಡ್ ತೆಗಿಸ್ ನೋಡಿ ನೀವು. ನೋಡಿ, ಒಂದ್ಸಲ ಸ್ಯಾಂಕ್ಷನ್ ಪೋಸ್ಟ್ ಎಫ್ ಡಿಲಿಂದ ಸ್ಯಾಂಕ್ಷನ್ ಆಗಿ ಬಂದವು. ಸ್ಯಾಂಕ್ಷನ್ ಬಂದದ್ದು ಮತ್ತೆ ಯಾಕೆ ಎಫ್ ಡಿ ಕಳ್ಸ್ಬೇಕು? ಅದು ತಪ್ಪು ಸರಿ. ಇಪ್ಪತ್ತು ವರ್ಷಗಳಿಂದ ಏನ್ ಸ್ಯಾಂಕ್ಷನ್ ಪೋಸ್ಟ್ ರಿಟೈರ್ ಆದ್ರು ಎಫ್ ಡಿ ಕಳಿಸ್ತಿದ್ದಿಲ್ಲ. ಡೈರೆಕ್ಟ್ ಪೇಪರ್ ನೋಟಿಫಿಕೇಶನ್ ಕೊಡ್ತಿದ್ರು, ರೋಸ್ಟರ್ ಪ್ರಕಾರ ಅಪಾಯಿಂಟ್ಮೆಂಟ್ ಮಾಡ್ಕೊತಿದ್ರು, ಅಪ್ರೂವಲ್ ಮಾಡ್ತಿದ್ರು. ಹಿಂದ್ಲಿಂದ ಇಲ್ಲ ಪದ್ಧತಿ ಇದು ಇತ್ತೀಚೆಗೆ ಬಂದದ ಸರ್.
ಸಾಕು ಸಂಕನೂರ್.
ನಿಖರವಾಗಿ ಹೇಳಿ ಸರ್, ನೀವು ಒಂದ್ ತಿಂಗಳು ಬೇಕು, ಎರಡು ತಿಂಗಳು ಬೇಕು, High Court direction
ಮಾ-
ಸಚಿವ ಉತ್ತರ
High Court direction follow ಮಾಡ್ತೀರಿ ಇಲ್ಲೋ? ಹೈಕೋರ್ಟಿಗೆ ಗೌರವ ಕೊಡ್ತೀರಿ ಇಲ್ಲೋ?
ಆಯ್ತು, ಹೇಳ್ತಾರೆ ಬಿಡಿ, ಹೇಳ್ತಾರೆ ಬಿಡಿ.
ಮಾನ್- ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಎರಡು ವಿಚಾರ. ಒಂದು, ಹೈಕೋರ್ಟ್ ಆರ್ಡರ್ನ ನೀವು ಯಾರು ಡೈರೆಕ್ಟ್ ಆಗಿ ಅವ್ರು ಕಾಲ್ ಫಾರ್ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಪರ್ಮಿಷನ್ ಇಲ್ಲದೆ ಮಾಡೋದಕ್ಕೆ ಬರೋದಿಲ್ಲ. ಅದನ್ನ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಕೋರ್ಟ್ ಆರ್ಡರ್ ಇದ್ರೂ ಕೂಡ ನಮ್ಮ ಪರ್ಮಿಷನ್ ತಗೊಂಡು ಮಾಡ್ಬೇಕಾಗತ್ತೆ. ಅದನ್ನ ಕ್ಲಿಯರ್ ಆಗಿ ನಾನು ಸದನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಅಧ್ಯಕ್ಷರೇ, ಇದನ್ನ ಸ್ಪೀಡ್ ಅಪ್ ಮಾಡ್ತೀವಿ. ನಾನು ಹಗುರವಾಗಿ ತಗೊಳ್ಳೋದಿಲ್ಲ. ಇದು ನೀವು ಅರ್ಥ ಮಾಡ್ಕೊಳ್ಬೇಕು. ಎಂಟು ವರ್ಷದ ಬ್ಯಾಕ್ಲಾಗ್ನ ನೀವು ನಮ್ಮ ತಲೆ ಮೇಲೆ ಹಾಕಿರ್ತಕ್ಕಂಥದ್ದು. ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಒಬ್ಬ ಪ್ರಣಾಳಿಕೆಯ ಉಪಾಧ್ಯಕ್ಷನಾಗಿ ಗ್ಯಾರಂಟಿಗಳನ್ನು ಒಂದು ಕಡೆ ಕೊಡೋದು ಒಂದು ಕಡೆಗಿರಲಿ, ಅದನ್ನ ನಾನು ಚರ್ಚೆಗೆ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಇದು ಸ್ಪೀಡ್ ಅಪ್ ಮಾಡ್ತಕ್ಕಂಥದ್ದು. ನಾನು ಕೂಡ ಉಪಾಧ್ಯಕ್ಷನಾಗಿದ್ದೀನಿ, ಅದರ ಕಮಿಟ್ಮೆಂಟ್ ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ನಾ ಮಾಡ್ತೀನಿ. ಇದನ್ನ ನೀವು ಸಿಕ್ಸ್ ಮಂತ್ಸ್ ಅಂತ ಕೇಳ್ತಾರೆ, ಸಿಕ್ಸ್ ಇಯರ್ಸ್ ಅಂತೂ ತಗೊಳ್ಳಿಲ್ಲ. ಮರ್ ಮರಿತಿ ಬೇಗೌಡ್ರೆ, ಸ್ಪೀಡಾಗಿ ತೃಪ್ತಿ ತರ್ತಕ್ಕಂಥ ಮತ್ತೆ ಈ ಶಾಲೆಗಳ ಗುಣಮಟ್ಟನ ಉಳಿಸ್ತಕ್ಕಂಥ ಜವಾಬ್ದಾರಿಯನ್ನ ನಾನು ತಗೊಂಡು ಆದಷ್ಟು ಬೇಗ ಈ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದನ್ನು ನಾನು ಮಾಡ್ತೀನಿ. ಅದು ಸದನಕ್ಕೂ ಕೂಡ ವಿಶ್ವಾಸವನ್ನು ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಹೈಕೋರ್ಟ್ ಆರ್ಡರ್ ಮೂಲಕ ಅವ್ರು ಯಾರು ಡೈರೆಕ್ಟಾಗಿ ನಾವು ಕೋರ್ಟ್ ಮೂಲಕ ನಾವು ಮಾಡ್ತೀವಿ, ಅದು ಬರೋದಿಲ್ಲ. They have to take official permission from ನಮ್ಮ ಡಿಪಾರ್ಟ್ಮೆಂಟಿಂದ ತಗೊಳ್ಬೇಕಾಗತ್ತೆ. ಆದರೆ ಸದನಕ್ಕೆ ದಯವಿಟ್ಟು ವಿಶ್ವಾಸ ಇಟ್ಕೊಳ್ಳಿ. ನೀವು ಎಂಟು ತಿಂಗಳಿಂದ ಐದೈದು ವರ್ಷ ಇರೋರೆಲ್ಲ ಏಳೇಳು ವರ್ಷ ಎಲ್ಲ ಏನೇನು ಹೇಳಿದ್ದಾರೆ ಅಂತೇಳಿ ನಾನು ಕೂಡ ಬಂದ ಮೇಲೆ ದೋ ಸ್ಯಾಂಕ್ಷನ್ಡ್ ವಾಸ್ ನಿಮ್ಮ ಸರ್ಕಾರ ಇದ್ದಾಗ ನೀವು ಮಾಡಿದಾಗಲೂ ಕೂಡ ಈಗ ತಾನೇ ಹೈಯರ್ ಎಜುಕೇಷನ್ ಅವ್ರದ್ದು ಒಂದು ಮಾತಾಡಿದ್ವಿ ಅಧ್ಯಕ್ಷರೇ, ಅಡ್ವೊಕೇಟ್ ಜನರಲ್ ಜೊತೆಗೆ ಮಾತಾಡಿ ತಾವು ಕೂಡ ಗಮನವನ್ನು ತಗೊಂಡಿದ್ರಿ. ಹಗಲು ರಾತ್ರಿ ಕಷ್ಟಪಟ್ಟು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸರ್ಕಾರದಿಂದ ಈಗಾಗಲೇ ಹನ್ನೊಂದುವರೆ ಸಾವಿರ ಜನರನ್ನ ನಾವು ಆಗಲೇ ಶಿಕ್ಷಣ ಇಲಾಖೆಯಿಂದ ಅವರು ಪಾಠ ಹೇಳ್ಕೊಡ್ತಕ್ಕಂಥದ್ದು ವ್ಯವಸ್ಥೆ, ಇನ್ನೊಂದು ಒಂಬೈನೂರು ಜನರದ್ದು ಸುಪ್ರೀಂ ಕೋರ್ಟಲ್ಲಿ ಹೋಗಿರೋದ್ರಿಂದ ತೊಂದರೆ ಆಗಿರೋದು ಬಿಟ್ಟರೆ ನಾವೆಲ್ಲರದ್ದು ಕೂಡ ಕಂಪ್ಲೀಟ್ ಮಾಡಿದ್ದೀವಿ. ಅದನ್ನು ಕೂಡ ನೀವು ಗಮನ ತಗೊಳ್ಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡ್ತೀವಿ, ಇದನ್ನು ಕೂಡ ನಾವು ಮಾಡ್ತೀವಿ. ನಾನು ಮೂರ್ ಈಗ ಮೂರನೇ ಸದನ ನಾವು ಬಂದ ಮೇಲೆ ಸೇಮ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು ಸ್ಪೀಡಪ್ ಇದೆ ಪ್ರೋಸೆಸ್ಸು. ಸದ ನಾನು ಸದನ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಂಜೀವನಿದು ಏನಾಗ್ತದೆ, ಸರ್ಕಾರಿ ಅದೇ ರಿಎಂಬರ್ಸ್ಮೆಂಟ್ ಮಾಡ್ತೀವಿ ಮರಿತಿಬ್ಬೇಗೌಡ್ರೆ. ಅವರಿಗೆ ಶೇರ್ ಇದು ಏನು ಅವ್ರದ್ದು ಅವರಿಂದ ಸಂಬಳದಿಂದ ತಗೊಂಡು ಅವ್ರ ಶೇರ್ನ ತಗೊಳ್ಳಿ ಇನ್ಶೂರೆನ್ಸಿಗೆ ಅಂತೇಳಿ ನೀವು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಹೆಸರು ಪ್ರಸ್ತಾವನೆ ಮಾಡಿರೋದ್ರಿಂದ ಅವ್ರ ಜೊತೆ ಚರ್ಚೆ ಮಾಡಿ ಮುಂದೆ ಹೆಜ್ಜೆನ ಇಡ್ತಕ್ಕಂಥ ಅವಕಾಶವನ್ನು ಕೊಡಿ ಅಂತಕ್ಕಂಥದ್ದನ್ನ ಮಾನ್ಯ ಸಭಾಧ್ಯಕ್ಷರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Bayapur, Bayapur,
ಅವಧಿ ಒಳಗಡೆ ಈ ಹುದ್ದೆಗಳು
ಆದಷ್ಟು ಬೇಗ ಮಾಡೋಣ.
Bayapur.
ಸನ್ಮಾನ್ಯ ಸಭಾಪತಿಗಳೇ, ಈ ಹುದ್ದೆಗಳು ಬರ್ತಿದ ಯಾವ ಅವಧಿ ಒಳಗಡೆ ಕೊಡ್ತೀರಿ?
ಹುದ್ದೆ ಹುದ್ದೆ
Ravi, Ravi S Ravi, S Ravi.
ಇದೇ ಪ್ರಶ್ನೆ ಇದೇ ಪ್ರಶ್ನೆನ ಫಸ್ಟಲ್ಲೂ ಕೂಡ ನೀವು ಕೇಳಿದ್ರಿ.